ಓಂ ಶಾಂತಿ. ದಾದಿ ಜಾನಕಿಜಿಯವರ ಅಮೂಲ್ಯ ಬೋಧನೆಗಳು, ಜುಲೈ ತಿಂಗಳಿನ ಪತ್ರಪುಷ್ಪದಿಂದ. ತಾರೀಕಾಗಿದೆ ಎರಡು ಹತ್ತು ಎರಡು ಸಾವಿರದ ಆರು. ದಾದೀಜಿಯವರು ಇಲ್ಲಿ ತಿಳಿಸ್ತಾ ಇದ್ದಾರೆ, ನೀವು ಅಶರೀರಿಗಳಾಗಿ ಮತ್ತು ಅಶರೀರಿ ತಂದೆಯೊಂದಿಗೆ ಬುದ್ಧಿಯನ್ನು ಜೋಡಣೆ ಮಾಡಿ, ಆಗ ಮಾತ್ರ ನಿಮಗೆ ಬೆಳಕು ಮತ್ತು ಶಕ್ತಿ ಸಿಗುತ್ತದೆ ಮತ್ತು ನಿಮ್ಮ ಪಾಪಗಳು ನಾಶವಾಗುತ್ತವೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ನೀವು ನಾ ಅಶರೀಗಳ ಅಶರೀರಿಗಳಾಗಿ ಮತ್ತು ಅಶರೀರಿ ತಂದೆಯೊಂದಿಗೆ ಸಂಪರ್ಕವನ್ನು ಸಾಧಿಸಿದಾಗ ಮಾತ್ರ ನಮಗೆ ನಮ್ಮಲ್ಲಿ ತಂದೆಯ ಬೆಳಕು ಮತ್ತು ಶಕ್ತಿ ಸಿಗುತ್ತೆ ಮತ್ತು ನಮ್ಮ ಪಾಪಗಳು ನಾಶವಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ತಂದೆಯ ಶಕ್ತಿ ಮತ್ತು ಬೆಳಕು ಬೇಕಾಗಿದ್ದರೆ ನಾವು ಅಶರೀರಿ ಆಗಬೇಕು. ಅಶರೀರಿ ಆಗಿ ಅಶರೀರಿ ತಂದೆಯನ್ನು ನೆನಪು ಮಾಡಿದಾಗ ಅವರಿಂದ ನಮಗೆ ಶಕ್ತಿ ಮತ್ತು ಬೆಳಕು ಸಿಗುತ್ತೆ, ಆಗ ನಮ್ಮ ಪಾಪಗಳು ನಾಶವಾಗುತ್ತವೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಸಭೆಯಲ್ಲಿ ಜ್ಯೋತಿ ಬೆಳಗಿತು. ನಾವು ಸುತ್ತಾಡುವ ಪತಂಗಗಳಲ್ಲ, ಪ್ರೀತಿಯಲ್ಲಿ ಮುಳುಗುವಂಥವ್ರು. ನೋಡಿ, ಒಂದು ಈ ಸಭೆಯಲ್ಲಿ ಒಂದು ಜ್ಯೋತಿ ಬೆಳಗಿತು ಅಂತಾರೆ ದಾದೀಜಿಯವರು. ಒಂದು ಜ್ಯೋತಿ ಸುತ್ತ ಏನು ಪತಂಗಗಳು ಸುತ್ತಾಡುತ್ತೆ, ಕೆಲವು ಪತಂಗಗಳು ಸುತ್ತಾಡಿ ಅದರಲ್ಲೇ ಅದರ ಜೀವವನ್ನು ಕೂಡ ಬಿಟ್ಟು ಬಿಡುತ್ತೆ. ಅದೇ ರೀತಿಯಾಗಿ ನಾವು ಪತಂಗಗಳು ಅಂದರೆ ಸುತ್ತಾಡಿ ತಂದೆಗೆ ಬಲಿಹಾರಿ ಆಗುವಂಥ ಪತಂಗಗಳು ಆಗಬೇಕು ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಬಲಿಹಾರಿ ಆಗಬೇಕಂದ್ರೆ ನಮ್ಮಲ್ಲಿ ನಿಜವಾದ ಪ್ರೀತಿ ಇರಬೇಕು, ನಮ್ಮ ಬುದ್ಧಿಶಕ್ತಿ ಬೇರೆಲ್ಲಿಯೂ ಅಲ್ದಾಡಬಾರ್ದು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ನೀವು ಆ ಜ್ಯೋತಿಯನ್ನು ನೋಡಿದ್ದೀರಿ ಅಂದರೆ ನೀವು ಸರ್ವಶಕ್ತಿವಂತ ತಂದೆಯನ್ನು ನೋಡಿದ್ದೀರಿ ಎಂದರ್ಥ ಅಂತಾರೆ ದಾದೀಜಿಯವರು. ನಾವು ಯಾವಾಗ ಆ ಜ್ಯೋತಿಯನ್ನು ನೋಡ್ತೇವೋ ಆವಾಗ ನಾವು ಸರ್ವಶಕ್ತಿವಂತ ತಂದೆಯನ್ನು ನೋಡಿದ್ದೀವಿ ಎಂದರ್ಥ ಅಂತಾರೆ ದಾದೀಜಿಯವರು. ನಾವು ಬಾಬಾರವರ ಮಕ್ಕಳಾದ ನಮಗೆ ಗೀತಾ ಜ್ಞಾನ ಮತ್ತು ನಮ್ಮ ಚಲನವಲನಗಳಲ್ಲಿ ಪಾ ಬಾಬಾರವರ ಪಾತ್ರವಿದೆ. ನೋಡಿ, ದಾದೀಜಿಯವರು ಹೇಳ್ತಾ ಇದ್ದಾರೆ, ನಾವು ಬಾಬಾರವರ ಮಕ್ಕಳಾದ್ವಿ, ಬಾಬಾರು ನಮಗೆ ಗೀತಾ ಜ್ಞಾನ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ನಮ್ಮಲ್ಲಿ ದೈವಿ ಗುಣವನ್ನು ದಾ ತುಂಬುವಲ್ಲಿ ಬಾಬಾರವರ ಪಾತ್ರವಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ತುಂಬ ಸಂತೋಷವಾಗಿರಬೇಕು. ಆದರೆ ಕೆಲವರು ಏಕೆ ದುಃಖಿತರಾಗುತ್ತಾರೆಂದು ನನಗೆ ತಿಳಿದಿಲ್ಲ ಅಂತಾರೆ ದಾದೀಜಿಯವರು. ಬಾಬಾರವರು ನಮಗೆ ಸಿಕ್ಕಿದ್ದಾರೆ ಅಂದಮೇಲೆ ನಾವು ಎಷ್ಟೊಂದು ಸಂತೋಷವಾಗಿರಬೇಕು. ಆದರೆ ಕೆಲವರು ದುಃಖಿಗಳಾಗಿರ್ತಾರೆ, ನನಗೆ ಗೊತ್ತಾಗಲ್ಲ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಯಾರಪ್ಪ ದುಃಖಿಗಳು ಅಂದರೆ ಯಾರ ದುರದೃಷ್ಟಕರು ಇರ್ತಾರೆ, ಯಾರು ಅದೃಷ್ಟದಲ್ಲಿರಲ್ಲೋ ಅವರು ದುಃಖಿತರಾಗಿರ್ತಾರೆ ಅಂತಾರೆ ದಾದೀಜಿಯವರು. ಓ ನನ್ನ ಮಧುರ ಬಾಬಾ, ಗೀತಾ ಜ್ಞಾನದಾತ ಅನ್ನುವಂಥ ಈ ಎರಡು ಶಬ್ದಗಳನ್ನು ಸದಾ ನೀವು ನೆನಪು ಮಾಡಿಕೊಂಡಿದ್ದಾಗ ನೀವು ಸದಾ ಸಂತೋಷದಲ್ಲಿ ಇರ್ತೀರಾ ಅಂತ ಹೇಳ್ತಾ ಇದ್ದಾರೆ.
ಮತ್ತು ನಾವು ಮನ್ಮನಾಭವ ಮಧ್ಯಜೀಭವ ಅಂತ ಹೇಳ್ತೀವಿ. ತಂದೆಯನ್ನು ನಾವು ನಿರಂತರವಾಗಿ ನೆನಪು ಮಾಡ ಮಾಡ್ತಾ ಇದ್ದಾಗ ನಮಗೆ ಮಧ್ಯಜೀಭವ ಅಂದರೆ ತಂದೆಯಿಂದ ನಮಗೆ ಆಸ್ತಿ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ನಾವು ಆ ಗುರಿಯನ್ನು ತಲುಪಬೇಕಂದ್ರೆ, ನಮಗೆ ತಂದೆಯಿಂದ ಆಸ್ತಿ ಪಡ್ಕೊಳ್ಬೇಕಂದ್ರೆ ನಾವು ಸದಾ ಮನ್ಮನಾಭವ ತಂದೆಯ ನೆನಪಲ್ಲಿರಬೇಕು. ತಂದೆಯ ಸದಾ ನೆನಪಲ್ಲಿದ್ದರೆ ಮಾತ್ರ ನಾವು ಆಸ್ತಿಯನ್ನು ಪಡೋಕ್ಕೆ ಸಾಧ್ಯ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಮತ್ತು ದಾದೀಜಿಯವರು ಹೇಳ್ತಾ ಇದ್ದಾರೆ, ನೀವು ಭಿನ್ನರಾಗಿರಬೇಕಾದ್ರೂ ನಿಮಗೆ ಬುದ್ಧಿವಂತಿಕೆ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಭಿನ್ನರು ಅಂದರೆ ನಾವು ಎಲ್ಲ ದೇಹ, ದೇಹದ ಸಂಬಂಧ, ಪದಾರ್ಥ, ಆಕರ್ಷಣೆಗಳಿಂದ ಡಿಟ್ಯಾಚ್ ಆದರೆ ಮಾತ್ರ ನಾವು ಭಿನ್ನರಾಗಿರೋಕ್ಕೆ ಸಾಧ್ಯ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಯಾರು ಡಿಟ್ಯಾಚ್ ಆಗಿರಲ್ಲೋ ಅವರು ಭಿನ್ನರಾಗಿರಲು ಸಾಧ್ಯ ಇಲ್ಲ ಅಂತ ದಾದೀಜಿಯವರು ಹೇಳ್ತಾರೆ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಒಂದೊಂದು ಪಾತ್ರವಿದೆ ಅಂತ ಹೇಳ್ತಾರೆ. ಕಮಲದ ಹೂವನ್ನು ನೋಡಿ, ಅದರ ಸೌಂದರ್ಯ ತನ್ನದೇ ಆದದ್ದು. ಸೂರ್ಯಕಾಂತಿ ಹೂವನ್ನು ನೋಡಿ, ಅದರ ಸೌಂದರ್ಯ ತನ್ನದೇ ಆದದ್ದು. ಗುಲಾಬಿ ಹೂವಿಗೆ ತನ್ನದೇ ಆದ ಸೌಂದರ್ಯವಿದೆ. ಈಗ ಮುಳ್ಳುಗಳು ಏಕೆವೆ ಎಂದು ನಾವು ಹೇಳುವುದಿಲ್ಲ. ನೋಡಿ, ದಾದೀಜಿಯವರು ನಮ್ಗೆ ಹೇಳ್ತಾ ಇದ್ದಾರೆ, ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಪಾತ್ರ ಇದೆ. ಅಂದರೆ ಕಮಲ ಹೂವು ನೋಡಿ, ಅದರದ್ದೇ ಒಂದು ಭಿನ್ನವಾಗಿರುತ್ತೆ, ಅದರ ಸೌಂದರ್ಯನೇ ಅದಕ್ಕಿರುತ್ತೆ. ಸೂರ್ಯಕಾಂತ ಹೂವದೇ ಬೇರೆ ಸೌಂದರ್ಯ ಇರುತ್ತೆ, ಗುಲಾಬಿ ಹೂವೇ ಬೇರೆ ಇರುತ್ತೆ. ಆದರೆ ಗುಲಾಬಿ ಹೂವಿನ ಗಿಡದಲ್ಲಿ ಮುಳ್ಳುಗಳಿರ್ತವೆ. ಆದರೆ ನಾವು ಅದು ಮುಳ್ಳುಗಳು ಇದೆ ಅಂತ ಹೇಳ್ತೀವಿ, ಇಲ್ಲ ಬರೀ ಗುಲಾಬಿ ಹೂವನ್ನೇ ನೋಡ್ತೀವಿ. ಆ ರೀತಿಯಾಗಿ ದಾದೀಜಿಯವರು ಹೇಳ್ತಾರೆ, ಪ್ರತಿಯೊಬ್ಬರಲ್ಲೂ ನೀವು ಒಳ್ಳೆಯದನ್ನೇ ನೋಡಿ, ಮುಳ್ಳುಗಳನ್ನು ನೋಡಬೇಡಿ, ಕೆಟ್ಟದನ್ನು ನೋಡಬೇಡಿ, ಒಳ್ಳೆಯದನ್ನು ನೀವು ತೆಗೆದುಕೊಳ್ಳಿ ಅವರಿಂದ. ಆ ಒಳ್ಳೆಯದನ್ನು ತೆಗೆದುಕೊಳ್ಬೇಕಾದ್ರೂ ನೀವು ಬುದ್ಧಿವಂತರಾಗಿರಬೇಕು ಅಂತ ದಾದೀಜಿಯವರು ಹೇಳ್ತಾರೆ. ನೀವು ಪ್ರತಿಯೊಬ್ಬರಲ್ಲಿಯೂ ವಿಶೇಷತೆಯನ್ನು ನೋಡಬೇಕಾದ್ರೆ, ಒಳ್ಳೆಯದನ್ನು ನೋಡಬೇಕಾದ್ರೂ ನೀವು ಬುದ್ಧಿವಂತರಾಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ದಾದೀಜಿಯವರು ಹೇಳ್ತಾ ಇದ್ದಾರೆ, ನೀವು ಸಾಕ್ಷಿಯಾಗಿ ನೋಡಿ, ಗುಲಾಬಿ ತೋಟಕ್ಕೆ ಹೋಗಿ ನೀವು ಸಾಕ್ಷಿಯಾಗಿ ನೋಡಿ, ಯಾವುದೇ ಎರಡು ಹೂಗಳು ಒಂದೇ ರೀತಿ ಇರಲ್ಲ. ಒಂದು ಒಂದು ಎಲ್ಲ ಒಂದೊಂದು ಹೂವು ಒಂದೊಂದು ಥರ ಇರುತ್ತೆ, ಒಂದೊಂದು ಹೂವು ಒಂದೊಂದು ರೀತಿಯ ಪರಿಮಳವನ್ನು ಸೂಸುತ್ತೆ. ಆವಾಗ ನೀವು ಆ ಪರಿಮಳವನ್ನು ಪ ನೀವು ಪ ಪರಿಮಳವನ್ನು ನೀವು ಏನು ಮಾಡ್ತೀರಾ, ಆನಂದಿಸ್ತೀರಾ, ಸಂತೋಷ ಪಡ್ತೀರಾ. ಆ ರೀತಿಯಾಗಿ ನೀವು ಇರಿ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಪ್ರತಿಯೊಬ್ಬರ ವಿಶೇಷತೆಗಳು ನೋಡಿದ್ದರಿಂದ ಒಬ್ಬರು ಇನ್ನೊಬ್ಬರು ಸಂತೋಷವಾಗಿರ್ತೀರಾ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ನಿಸ್ವಾರ್ಥ ಸೇವಕ, ನಿಜವಾದ ಸೇವಕನು ಯಾರಾದರೂ ಅವರ ನಿಸ್ವಾರ್ಥ ಸೇವಾದಾರಿಗಳು ನೀವು ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವಾಗಲೂ ಯಾರನ್ನು ಮೆಚ್ಚೋದಕ್ಕೋಸ್ಕರ ಅಲ್ಲ, ನಮ್ಮ ನಿಸ್ವಾರ್ಥ ಸೇವೆಯನ್ನು ನಾವು ಮಾಡಬೇಕು. ಅವರ ನಿಸ್ವಾರ್ಥ ಸೇವೆಯನ್ನು ನೋಡಿ ಕುರುಡರೂ ಕಣ್ಣು ತೆರೆಯಬೇಕು, ಆ ರೀತಿಯಂಥ ಸೇವೆ ನೀವು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ನಿಸ್ವಾರ್ಥ ಸೇವೆಯನ್ನು ನೋಡಿ ಕುರುಡರ ಕಣ್ಣುಗಳು ತೆರೆಯುತ್ತವೆ ಮತ್ತು ಕಿವುಡರ ಕಿವಿಗಳು ತೆರೆಯಬೇಕಾ ತೆರೆಯುತ್ತವೆ. ನೋಡಬೇಕಾದ ಒಳ್ಳೆಯದನ್ನು ಅವರು ನೋಡುವುದಿಲ್ಲ, ಕೇಳಬಾರದ ವಿಷಯವನ್ನು ಕೇಳುವರು, ಕೇಳಬಾರದ ವಿಷಯವನ್ನು ಕೇಳುವುದಿಲ್ಲ. ಅವರು ನಾಲ್ಕು ವರ್ಷಗಳ ಹಿಂದಿನ ವಿಷಯಗಳನ್ನು ನೆನಪಿಸಿಕೊಳ್ಳುತ್ತಾರೆ. ನೋಡಿ, ದಾದೀಜಿಯವರು ಹೇಳ್ತಾರೆ, ನೀವು ನಿಸ್ವಾರ್ಥ ಸೇವೆ ಸೇವಕರಾಗಬೇಕು. ಯಾವ ರೀತಿಯಪ್ಪ ಅಂದರೆ ಕುರುಡರ ಕಣ್ಣುಗಳು ಬರ ತೆರೀಬೇಕು, ಕಿವುಡರ ಕಿವಿಗಳು ತೆರಿಬೇಕು, ಸದಾ ನೀವು ಒಳ್ಳೆಯದನ್ನೇ ನೋಡಬೇಕು ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಮತ್ತು ದಾದೀಜಿಯವರು ಹೇಳ್ತಾರೆ, ಕೇಳಬಾರದ ವಿಷಯವನ್ನು ಕೇಳ್ತೀರಾ, ನೋಡಬಾರ್ದನ್ನು ನೋಡ್ತೀರಾ, ಆಮೇಲೆ ನಾಲ್ಕು ವರ್ಷಗಳ ಹಿಂದಿನ ವಿಷಯವೆಲ್ಲ ನೀನು ನೆನಪಿಗಿರುತ್ತೆ, ಆದರೆ ಇಂದಿನ ಮುರುಳಿಯ ವಿಷಯಗಳು ನಮಗೆ ನೆನಪಿರೋದಿಲ್ಲ ಅಂತ ದಾದೀಜಿಯವರು ಹೇಳ್ತಾರೆ. ಇದು ಎಂಥ ಬುದ್ಧಿಶಕ್ತಿ ಅಂತಾರೆ ದಾದೀಜಿಯವರು. ನೋಡಿ, ದಾದೀಜಿಯವರು ಹೇಳ್ತಾರೆ, ನೋಡಬಾರ್ದು ನೋಡ್ತೀರಾ, ಕೇಳಬಾರ್ದು ಕೇಳ್ತೀರಾ, ನಾಲ್ಕೈದು ಹಿಂದಿನದೆಲ್ಲ ವಿಷಯಗಳು ನಿಮಗೆ ನೆನಪಲ್ಲಿರುತ್ತೆ, ಆದರೆ ಇಂದಿನ ಇವತ್ತಿನ ಮುರುಳಿಯ ವಿಷಯಗಳು ನಿಮಗೆ ನೆನಪಿರಲ್ಲ. ಇದು ಎಂಥ ಬುದ್ಧಿಶಕ್ತಿ ಅಂತ ದಾದೀಜಿಯವರು ನಮ್ಗೆ ಹೇಳ್ತಾ ಇದ್ದಾರೆ. ಬಾಬಾರವರು ಸದಾ ನಮಗೆ ಒಳ್ಳೆ ಮುರುಳಿಯ ಮೂಲಕ ಒಳ್ಳೆ ಪಾಯಿಂಟ್ಸನ್ನೇ ನಮಗೆ ಹೇಳ್ತಾರೆ. ಹಾಂ ಆವಾಗ ನಾವು ಬಾಬಾರವರ ಮುರುಳಿ ಪಾಯಿಂಟ್ಸನ್ನು ಕೇಳಿದಾಗ, ಮುರುಳಿಯನ್ನು ಓದಾಗ ನಮ್ಮ ಬುದ್ಧಿ ಬೇರೆ ವಿಷಯದ ಕಡೆ ಅಲೆದಾಡೋದಿಲ್ಲ ಅಂತ ಹೇಳ್ತಾರೆ. ದೇವತೆಗಳ ಪಾತ್ರ ಅಂದ್ರೇ ವಿಶಿಷ್ಟವಾದದ್ದು, ಶ್ರೇಷ್ಠವಾದದ್ದು. ಯಾವಾಗ ನಾವು ಆ ದೇವ ದೇವತೆ ಅನ್ನುವಂತಹ ದೈವಿ ಗುಣವನ್ನು ಯಾವಾಗ ಧಾರಣೆ ಮಾಡ್ತೀವೋ ಆವಾಗ ನಮಗೆ ಬೇರೆ ವಿಷಯಗಳು ನೆನಪಿಗೆ ಬರಲ್ಲ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಹಾಂ ದೇ ನನ್ನ ತಂದೆ ಸದ್ಗುರು ಅನ್ನುವಂತಹ ಆ ಒಂದು ನೆನಪಿನಿಂದ ನಮಗೆ ಎಲ್ಲ ಶಕ್ತಿ ತುಂಬ್ತಾರೆ ಬಾಬಾರವರು ಅಂತ ನಮಗೆ ತಿಳಿಸ್ತಾ ಇದ್ದಾರೆ. ಬಾಬಾರವರು ಒಂದು ದೃಷ್ಟಿ ನಮ್ಗೆ ಕೊಟ್ಟಾಗ ಇದರಿಂದ ನೀವು ಮಗುವಿನಂತೆ ಮಲಗಬೇಕು. ನೋಡಿ, ಬಾಬಾರವರ ಒಂದು ದೃಷ್ಟಿ ತೆಗೆದು ತಗೊಂಡಾಗ ನಾವು ರಾತ್ರಿಯಲ್ಲಿ ಮಗುವಿನಂತೆ ಮಲಗಬೇಕು, ಚಿಂತಿಸುವ ಅಗತ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಾಬಾರವರು ಒಂದು ದೃಷ್ಟಿ ನಾವು ತಗೊಂಡಾಗ ನಿಶ್ಚಿಂತೆಯಿಂದ ಮಲಗಬೇಕು. ರಾತ್ರಿಯಲ್ಲಿ ನಿದ್ದೆ ಮಾಡಿದವನು ಮಾಡದವನಿಗೆ ಬೆಳಿಗ್ಗೆ ಹೇಗಿರುತ್ತದೆ, ಹಗಲು ಹೇಗಿರುತ್ತದೆ? ನೋಡಿ, ದಾದೀಜಿಯವರು ಕೇಳ್ತಾ ಇದ್ದಾರೆ, ರಾತ್ರಿ ಯಾರಾದರೂ ನಿದ್ದೆ ಮಾಡದೇ ಇದ್ದರೆ ಅವನ ಬೆಳಗ್ಗೆ ಹೇಗಿರುತ್ತೆ, ಅವನ ದಿನಚರಿ ಹೇಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ದಾದೀಜಿಯವರು ಹೇಳ್ತಾರೆ, ನಾವು ಹಗಲಿಡೀ ಏನಾದರೂ ಜಗಳ ಮಾಡಿದ್ರೆ, ಏನೋ ಕೆಟ್ಟ ಆಲೋಚನೆಯಲ್ಲಿದ್ದರೆ ನಮಗೇನಾಗತ್ತೆ, ರಾತ್ರಿ ಇಡೀ ಕೂಡ ನಿದ್ದೆ ಬರಲ್ಲ. ಆವಾಗ ನಮಗೇನಾಗತ್ತೆ, ನಮ್ಮ ಶಕ್ತಿ ಕೂಡ ಕುಂದುತ್ತಾ ಹೋಗುತ್ತೆ. ಅದಕ್ಕೋಸ್ಕರ ದಾದೀಜಿಯವರು ಇಲ್ಲಿ ಹೇಳ್ತಾ ಇದ್ದಾರೆ, ಬಾಬಾ ಸದಾ ನಿಮ್ಮ ಕನಸಿನಲ್ಲಿ ಇದ್ದರೆ ಮಾತ್ರ ನಿಮ್ಮ ದರ್ಪಣ ಸದಾ ಶಕ್ತಿಯಾಗಿರುತ್ತೆ, ಶಕ್ತಿಶಾಲಿಯಾಗಿರುತ್ತೆ. ನೋಡಿ, ಬಾಬಾರವರು ಸದಾ ನಮ್ಮ ನೆನಪಲ್ಲಿದ್ದರೆ, ಬಾಬಾರವರ ನೆನಪಿನಲ್ಲಿ ನಾವಿದ್ದಾಗ, ಬಾಬಾರವರ ಮಡ್ಲಲ್ಲಿ ನಾವಿದ್ದಾಗ ನಮ್ಮ ದರ್ಪಣ ಏನಾಗಿರುತ್ತೆ, ಶಕ್ತಿಶಾಲಿ ಆಗುತ್ತೆ. ಅದರ ಮೂಲಕ ಇತರರೂ ಕೂಡ ತಂದೆಯ ಆ ದೃಷ್ಟಿಯನ್ನು ಪಡೆಯುತ್ತಾರೆ. ಅಂತಹ ದರ್ಪಣದ ಹೃದಯವು ನಮಗೆ ಹೇಳುತ್ತದೆ. ಆ ರೀತಿಯಾಗಿ ನಮ್ಮ ಹೃದಯ ದರ್ಪಣ ಸ್ವಚ್ಛ ಇರಬೇಕು. ನಮ್ಮ ಹೃದಯ ಅನ್ನುವಂಥ ದರ್ಪಣದಲ್ಲಿ ಸದಾ ಬಾಬಾ ಇರಬೇಕು. ಬೇರೆ ಯಾವುದೇ ಮಾತಲ್ಲಿ ನಾವು ಬರಬಾರ್ದು ಅಂತ ದಾದೀಜಿಯವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ.